ಪಕ್ಷದ ನಿರ್ಧಾರಕ್ಕೆ ನಾನು ಬದ್ಧನಾಗಿರುತ್ತೇನೆ ಎಂದು ಮಾಜಿ ಸಂಸದ ಬಿವಿ ನಾಯಕ್ ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ bjp ಕಾರ್ಯಾಲಯದಲ್ಲಿ ಪ್ರಮುಖರ ಸಭೆಯಲ್ಲಿ ಮಾತನಾಡಿ, ಸಾರ್ವಜನಿಕರ ಅಭಿಪ್ರಾಯದಂತೆ ಪಕ್ಷ ನಿರ್ಧಾರ ಮಾಡುತ್ತೆ. ಒಂದು ವೇಳೆ ಹೈಕಮಾಂಡ್ ಯಾವ ನಿರ್ಧಾರ ಮಾಡುತ್ತೆ ಅದಕ್ಕೆ ನಾನು ಬದ್ಧನಾಗಿರುತ್ತೇನೆ ಎಂದರು. ನನ್ನ ತಂದೆಯವರ ಕಾಲದಿಂದಲೂ ರಾಜಕೀಯ ಏಳು ಬೀಳುಗಳನ್ನು ನೋಡಿದ್ದೇವೆ. ಯಾರ ಭಯ ಯಾರಿಗಿದೆ ಎಂದು ಗೊತ್ತಿಲ್ಲ. ಯಾರ ಜೊತೆಯೂ ಶತ್ರುತ್ವ ಕಟ್ಟಿಕೊಂಡಿಲ್ಲ. ವೈಯಕ್ತಿಕವಾಗಿಯೂ ನಾನು ಯಾರನ್ನು ಟೀಕೆ ಮಾಡಿಲ್ಲ ಎಂದರು. ನನಗೆ ನನ್ನದೇ ಆದ ಶಕ್ತಿ ಸಾಮರ್ಥ್ಯ ಇದೆ. ನಾನು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ. ಕಾರ್ಯಕರ್ತರ ವಿವಾದದಂತೆ ನಡೆಯುತ್ತೇನೆ ಎಂದರು.
ನಾವು ಈಗಲೂ ಪಕ್ಷದಲ್ಲಿ ಮರುಪರಿಶೀಲನೆ ಮಾಡ್ತಾರೆ, ಒಂದು ಅವಕಾಶ ಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ನಾನು ಇದ್ದೀನಿ, ಇವಾಗಲೂ ಇದ್ದೀನಿ. ಆದರೂ ಪಕ್ಷ ಏನು ಅಂತಿಮ ತೀರ್ಮಾನ ಕೈಗೊಳ್ತದೆ ಅದಕ್ಕೆ ಮನ್ನಣೆ ಕೊಡುವಂಥದ್ದು ಪಕ್ಷದಲ್ಲಿರುವ ಚೌಕಟ್ಟಿನಲ್ಲಿ ನಾವೆಲ್ಲ ಒಪ್ಪಬೇಕಾಗ್ತದೆ. ರಾಜಕೀಯವಾಗಿ ಭಾಳಷ್ಟು ಏರ್ಪೇರುಗಳನ್ನು ಜೀವನದಲ್ಲಿ ನಾವು ನೋಡಿದ್ವಿ ತಂದೆಯವರ ಕಾಲದಿಂದಲೂ. ಇವತ್ತು ಪಕ್ಷದ ಹಿರಿಯರು ಏನು ಜನರ ಭಾವನೆಗಳಿತ್ತು ಈ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತ ಭಾವನೆಗಳಿಗೆ ಅವರ ಭಾವನೆಗಳಿಗೆ ಮನ್ನಣೆ ಕೊಡುವಂಥ ವಿಚಾರದಲ್ಲಿ ಪಕ್ಷ ತೀರ್ಮಾನ ಕೈಗೊಳ್ಳುತ್ತೆಂಬ ಭರವಸೆ ಈಗಲೂ ಇದೆ. ಆದಾಗ್ಯೂ ಪಕ್ಷ ಏನು ಆದೇಶ ಕೊಡ್ತಾ ಅಂತಿಮ ಪಕ್ಷದ ಚೌಕಟ್ಟಿನಲ್ಲಿ ಎಲ್ಲರೂ ಯಾರ್ಯಾರ ಭಯ ಯಾರಿಗಿದೆ ಅಂತ ಗೊತ್ತಿಲ್ಲ ನಮಗೆ. ಯಾವ ಯಾರ ಯಾರ ಬಗ್ಗೆನೂ ನಾವು ರಾಜಕೀಯವಾಗಿ ಯಾರೂ ಮೇಲಲ್ಲ, ಯಾರೆಲ್ಲ ರಾಜಕೀಯವಾಗಿ ನಾವು ಯಾರ ಜೊತೆನೂ ಶತ್ರುತ್ವ ಕಟ್ಟಿಕೊಂಡಿಲ್ಲ. ನಾವೊಂದು ರೀತಿಯ ಅಜಾತ ಶತ್ರುವಾಗಿ ಎಲ್ಲರ ಜೊತೆ ಸಂಬಂಧ ಇಟ್ಕೊಂಡಿದ್ದೀವಿ. ವೈಯಕ್ತಿಕವಾಗಿ ಯಾರನ್ನು ನಿಂದನೆ ಮಾಡುವಂಥದ್ದು, ರಾಜಕೀಯವಾಗಿ ಅವರಿಗೆ ಅವಳ ಅವಹೇಳನ ಮಾಡುವಂಥದ್ದು ಕೆಲಸ ನಾವು ಮಾಡಿಲ್ಲ. ಅವರಿಗೆ ನಮ್ಮ ಬಗ್ಗೆ ನಮ್ಮನ್ನು ಕಂಡ್ರೆ ಭಯ ಇರಬೇಕು ಕಾಣ್ತದೆ. ಅದಕ್ಕೆ ಕೆಲವರು ಯಾರಾದರೂ ಮಾಡಿದರೆ ಮಾಡಿರ್ಬೋದು. ಅದು ನನಗೆ ಮಾ ಖಚಿತವಾದ ಮಾಹಿತಿ ಇಲ್ಲ. ನಾನು ಓಪೋಕೆ ನಾನು ಉತ್ತರ ಕೊಡುವಂಥ ಪ್ರಶ್ನೆಯೂ ಇಲ್ಲ. ಆದರೆ ನನ್ನ ಶಕ್ತಿ ಸಾಮರ್ಥ್ಯ ಇದ್ದರೆ ಅದು ನಾನು ನನ್ನ ನಾನೇ ನಾನು ಪರೀಕ್ಷೆ ಮಾಡ್ಕೊಳ್ತೀನಿ. ಯಾರು ಇನ್ನೊಬ್ಬರು ನನಗೆ ಬಂದು ಆಸರೆ ಮಾಡುವಂಥದ್ದಿಲ್ಲ, ಇನ್ನೊಬ್ಬರು ನನಗೇನು ಬೇಕಾಗಿಲ್ಲ. ನಾನು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ. ನಾನು ಸ್ವತಂತ್ರವಾಗಿ ರಾಜಕಾರಣ ಮಾಡ್ತಾಯಿದ್ದೀನಿ, ಸ್ವತಂತ್ರವಾಗಿ ವಿಚಾರ ಮಾಡ್ತಾಯಿದ್ದೀನಿ. ನನ್ನ ಸಾಮರ್ಥ್ಯ ಸಂದರ್ಭದಾಗ ತೋರಿಸ್ತೀನಿ.